ಬೇಡ ಹೋಗಿರಿ ಬಟ್ಟೆಗಳ್ನ ಹೋಗೋಣಂತೆ, ಅವೇ ಒಂದ್ ರಾಶಿ ಅದಾವ ಹಂಗೆ.
ಅಯ್ಯೋ ಏನ್ ಬಟ್ಟೆಗಳು ಒಗಿತೀಯಕ್ಕ ಶಾರದಕ್ಕ, ನೀರು ನೋಡಿ ಹೆಂಗಂಗೆ ತೆಳ್ಳಗಾಗಿ ಕ್ಲೀನಾಗಿ ಹರಿತದವಂಗೆ. ಅಯ್ಯೋ ಜಾಸ್ತಿನೇ ಹರಿತದವ ಕಣೆ ಯಾಕವ, ಜೋರಾಗಿ ಹರಿತದವೆ. ಎಲ್ಲಿ ಮಳೆ ಆಗಿತ್ತ ಏನ?
ಕಣ್ರೆ ಜೋರಾಗಿ ಹರಿತದವೆ, ನೋಡಿದ್ರೆ ಹೆದರಿಕೆ ಆಗ್ತೈತೆ.
ಅದೇ ಇದಕ್ಕೂ ತೆಳ್ಳಗೆ ಹರಿಯವೆ. ಏಯಪ್ಪ ಎಷ್ಟು ಚೆನ್ನಾಗಿ ಹರಿತದವೆ, ಬಟ್ಟೆ ಒಗ್ಯಕ್ಕೆ ಖುಷಿ ಆಗ್ತೈತಂಗೆ.
ಕಣ್ಮಂಗ್ಳ ಹೆಂಗಂಗೆ ತೆಳ್ಳು ಬರೆಯವು. ನಾವು ಬಂದ್ರೆ ಸಾಯಂಕಾಲ ತನಕ ಇಲ್ಲೇ ಇರ್ತಿದ್ವಿ ನಾನು ಶಾರದಕ್ಕ. ಮನೆಗೆ ನೀರಿದ್ರು ಬಟ್ಟೆ ಒಗೆಯಕ್ಕೆ ಕುತ್ಕೊಂಡ್ ಬರ್ತಿದ್ವಿ.
ಹ್ಞೂ ಒಗಿರೆ ಬಟ್ಟೆಗಳ್ನ, ಅವೇ ಪ್ರೀತ ಅದಾವೆ.
ಅಮ್ಮ ನಾನು ಇಲ್ಲೇ ಕುತ್ಕೊಂಡಿರ್ತೀನಿ, ನೀನು ಒಗ್ಯಮ್ಮ, ನನ್ನ ಕೈಯಾಗ ಆಗಲ್ಲ ನೋಡು.
ಅಯ್ಯ ಬಾರವ, ಎರಡ್ ಪುಟ್ಟಿ ಹೊತ್ಕೊಂಬಂದೀವಿ, ನನ್ನ ಕೈಯಾಗ ಒಬ್ಳ ಕೈಯಾಗೆ ಆಗ್ತತೆ ಒಗೆಯೋದು. ಗಡಗಡ ಬಾ, ನಾನು ಒಗದ್ ಕೊಡ್ತೀನಿ, ನೀನ್ ಇಲ್ಲಿ ಜಾಲಾಡಂತೆ.
ಸರಿ, ಗಡಗಡ ಬಟ್ಟೆ ಸುರ್ಕೊಂಡು ಆ ಕಡೆ ಇಡ್ರಿ ಪುಟ್ಟಿಗಳ, ಇಲ್ಲದ್ರೆ ನೀರಾಗ ಹರ್ಕೊಂಡು ಹೋಗ್ಬಿಡ್ತವೆ. ನಾವು ಬಟ್ಟೆ ಒಗೆಯೋದಿದ್ರಾಗೆ ಅದ್ರ ನೆನಪೇ ಆಗಲ್ಲ.
ಅಂದ್ರೆ ಮತ್ತ ಹೊರ್ಗಿಲ್ಕಂದ್ ಹೋದವು ಬಟ್ಟೆ ಸುರ್ಕಂಡ್ರಿ ಓಷ್ರುವ.
ಸರಿ ಸರಿ ತಡಿಯಕ್ಕ. ಅಮ್ಮ ಒಂದು ಇಲ್ಲಿ ಕರ್ಕೊಂಬಂದಿಲ್ಲಿ ನನ್ನ ಬಟ್ಟೆ ಒಗ್ಯಕ್ಕೆ ಕುಂದಿಸ್ಬಿಡ್ತು. ಯಾವ ಹೋಗಿಂದ ಎಲ್ಲ ನಮ್ಮ ಅಮ್ಮಗೆ ಹಚ್ಬಿಡ್ತೀನಿ, ಗಡ ಗಡ ಒಗಿಲಿ. ಎಷ್ಟು ಚೆನ್ನಾಗದವಕ್ಕ ನೀರು, ಬಟ್ಟೆ ಒಗ್ಯಕ್ಕೆ ಒಂಥರ ಚಂದ ಆಗ್ತೈತೆ. ಹಾ ಎಷ್ಟು ಚೆನ್ನಾಗದವೆ
ಕಣೆ, ಈ ನೀರೇ ಬಟ್ಟೆ ಒಗದ್ಬಿಟ್ರೆ ಕ್ಲೀನ್ ಆಗಿರ್ತಾವ ಹಂಗೆ.
ಅದೇನಕ್ಕ ಅಷ್ಟು ಜೋರಾಗಿ ಹೋಗಿತ್ತದೀಯಾ, ಬಟ್ಟೆಗಳು ಹರ್ಕೊಂಡ್ ಹೋಗೋದೇ ಸೈ.
ಏ ಬಿಡೆ, ನಮ್ ಗೌಡ್ರು ಭಾರಿ ಗಲೀಜ್ ಮಾಡ್ಕೊಂಡಿರ್ತಾರೆ, ಬಟ್ಟೆ ಉಣ ಮೇಲೆ ಕಬ್ಬುರೇ ಇರಲ್ಲ, ಹಂಗ್ ಮಾಡ್ಕೊಂಡಿರ್ತಾರೆ ನೋಡು. ಹೆಂಗೈತೆ ಹಂಗೆ ಗಲೀಜ್, ಹಂಗೆ ಹೆಂಗ್ ಹೋಗ್ತೈತಿ.
ಸರಿಯಕ್ಕ ನಾನು ಹಂಗೆ ಹೋಗಿತೀನಿ. ಹ್ಞೂ ನೋಡಕ್ಕ, ಚೂರು ಜೋರಾಗಿ ಎತ್ತಾಕದ ತಕ್ಷಣ ಹೆಂಗ್ ಕೊಳೆ ಹೋಗ್ತೈತೆ ಹಂಗೆ. ಏಯಪ್ಪ ನಮ್ಮ ಅತ್ತೆ ಅಂತರೂ ಬಿಳೆ ಸೀರೆಗೂ ಅದಕ್ಕೂ ಗಲೀಜು ಮಾಡ್ಕೊಂಬಿಟ್ಟಿರ್ತೈತೆ ಹಂಗೆ, ಒಗದು ಒಗದು ಸಾಕಾಕುತ್ತಿ.
ಕಣೆ, ಎಲ್ಲಾರ ಮನೆಗೂ ಅದೇ. ನಾನೊಂದ್ಸತಿ ಚಳಿ ತಿನ್ ನೋಡಿಗ. ಒಗ್ಗಿಯ ಗೌರಿ, ಸುಮ್ ಕುತ್ಕಂದಿಯಲ್ಲ, ಚಳಿ. ನಿಮ್ಮಮ್ಮ ನೋಡಿ ಇಷ್ಟು ವಯಸ್ಸಾದ್ರೂ ಹೆಂಗ್ ಚಳಿತೈತಂಗೆ ಚಳಿ.
ಹ್ಞೂ ಒಗಿತೀನಿ ತಡೀರಿ. ಯಪ್ಪ ಎಷ್ಟು ಕೊಳೆ ಹೋಗ್ತೈತ್ ನೋಡ್ರಂಗೆ, ಶಳ್ ಶೆಳ್ದಂಗೆ ಕೈಯೇ ನೋವಾಗ್ಬಿಡ್ತಂಗೆ. ಯಪ್ಪ
ಇನ್ನು ಒಂದ್ ನಾಲ್ಕು ಬಟ್ಟೆ ಒಗ್ದಿಲ್ಲ, ಆಕಿ ಕೈ ನೋವಾಗಿತ್ತಂತೆ. ಒಗಿ ಗಡ ಗಡ ಅಷ್ಟುನು. ಯಾಕೆ ಪರವ ಬೇಜಾರಾಗಿದೀಯ ಏನು? ಹಾ ಏನಾರ ಇದ್ರೆ ಹೇಳ್ಕಳೆ, ಗಂಡ ಹೆಂಡತಿ ಜಗಳ ಮಾಡಿದ್ರೇನೆ? ಯಾಕೆ ಹಿಂಗ್ ಸಪ್ಪಗದಿಯಲ್ಲ?
ಯಾಕೇನ ಕಣಕ ಮನ್ಸೇ ಸರಿ ಇಲ್ಲ.
ಹ್ಞೂ ಶಾರದಕ್ಕ ಯಾಕ ಪಾರಕ್ ಬೇಜಾರಾಗೈತೆ, ಬಟ್ಟೆ ಹೊತ್ಕೊಂಡ್ ಬಂದಾಗಿಂದ ಬೇಜಾರಾಗೈತೆ. ನಾನು ಕೇಳೋಣ ಅಂದೆ, ಅಷ್ಟೊತ್ತಿ ನೀನೇ ಕೇಳಿದೆ.
ಏನ್ ಹೇಳನಕ್ಕ ನಮ್ಮ ಮಂತೆನದ ಗಂಡ ನೋಡಿದ್ರ ಹಂಗೆ.
ಇದ್ರೆ ಹೇಳ್ಕಳೆ, ಒಂದೇ ಊರರಾಗಿ ಸ್ನೇಹಿತರಾಗಿ ನಿನ್ ಕಷ್ಟ ನನಗೆ ನನ್ ಕಷ್ಟ ನಿನಗೆ ಅನ್ನಂಗೆ ಆ ಇಷ್ಟ ದಿವಸ ಅದೀವಿ, ಏನಿದ್ರು ಹೇಳ್ಕ.
ಏನು ಮಾಡೋದಕ್ಕ, ಮಗ ನೋಡಿದ್ರೆ ಯಾವ್ದೋ ಹುಡುಗಿನ ಲವ್ ಮಾಡೀನಿ, ಅದೇ ಹುಡುಗಿನ ಮದುವೆ ಮಾಡ್ಕೊಡು ಅಂತ ಈ ಬೆಳಗ್ಗೆ ಆ ಹೇಳೋದ.
ಹ್ಞೂ, ಮೊನ್ನೆ ಬಂದ ನೋಡಿದ್ದೆ ಕಣಕ, ನಿಮ್ಮ ಮಗ ಭಾಳ ಚೆನ್ನಾಗದಾನೆ, ಲವ್ ಮಾಡಿದಾನಂತ. ಈಗಿನ ಕಾಲದಾಗಂತರೂ ಎಲ್ಲರೂ ಹಂಗೆ ಕಣಕ, ನಮ್ಮ ಕಾಲ್ದಂಗಲ್ಲ.
ಹೌದೇ? ಯಾವ ಊರದಂತ ಹುಡುಗಿ? ಆ ಎಲ್ಲಿ ಏನು ಓದಿತ್ತಂತೆ, ಎಲ್ಲ ಇದಾರಂತೆ, ಅವ್ರ ಅಪ್ಪ ಅಮ್ಮ ಯಾರು?
ಯಾರಿಗೆ ಗೊತ್ತಕ್ಕ, ಏನೂ ಗೊತ್ತಿಲ್ಲ. ಅಷ್ಟೇ ಹೇಳ್ದ, ನಾನೇ ಬೈದ್ ಕಳಿಸ್ದೆ, ನಾನು ಯಾವ ಹುಡುಗಿನೂ ಮದುವೆ ಮಾಡ್ಕೊಳಲ್ಲ, ನಾನು ನೋಡಿದ ಹುಡುಗಿ ಮದುವೆ ಆಗ್ಬೇಕು ಅಂತ.
ಆ ಹುಡುಗಿ ಏನೋ ಒಂದು ಹೇಳ್ತಾನೆ, ಈಕೆ ಬೈದ್ ಕಳ್ಸ್ಬಿಟ್ಲು. ಆ ಕರ್ದು ಕುನ್ಸಿ ಏನಪ್ಪ ಯಾವ ಊರು ಹುಡುಗಿ ಎಲ್ಲ ಕೇಳ್ಬೇಕು ಕಣೆ.
ಅವನು ಆ ಮಾತು ಹೇಳಿದ ತಕ್ಷಣ ನನಗೆ ಎಲ್ಲಿಲ್ಲದ ಸಿಟ್ಟು ಬಂದ್ಬಿಡ್ತಂಗೆ, ಅದಕ್ಕೆ ಬೈದ್ ಕಳಿಸ್ದೆ, ನಾನು ಯಾವ ಹುಡುಗಿನೂ ಮದುವೆ ಮಾಡ್ಕೊಳಲ್ಲ, ಫಸ್ಟ್ ಇಲ್ಲಿಂದ ಹೋಗು ಅಂತ. ಹ್ಞೂ, ಮತ್ತೆ ಮಕ್ಕಳು ಹಂಗೆ ಹೇಳ್ದೆ ಸಿಟ್ಟು ಬರ್ತದ ಕಣ್ ಶಾರದಕ್ಕ, ಹಿಂಗೆ ಆಗೈತೆ ಅಂದಾಗ ಏನು ಕೇಳಂಗಾಗಲ್ಲ.
ಕಡೆ ಪರಕ್ಕ, ಈಗ ಆಗೀತೆ ಹೋಗಿತೆ ಲವ್ ಮಾಡೀನಿ ಅಂದಾನೆ, ಸುಮ್ನ ಯಾರು ಏನು ಅಂತ ಎಲ್ಲ ತಿಳ್ಕೊಂಡು ಮದುವೆ ಮಾಡು. ಸುಮ್ನೆ ಮತ್ತೆ ಕರ್ಕೊಂಡು ಹೋಗೋಣ, ನಿನಗೇನು ಎಷ್ಟು ಜನ ಮಕ್ಳದಾರ, ಅವನೊಬ್ಬ. ಈಗ ಈಗ ಆಗಿದ್ದಾಗಿತ್ತೆ, ಹುಡ್ಗನ್ ಕರ್ಕೊಂಡು ಕುನ್ಸಿ ಕೇಳಿ ಎಲ್ಲ, ಏನಪ್ಪ ಯಾವ ಊರು ಹುಡುಗಿ ಏನು, ಆ ಅವ್ರ ಮನೆ ಕಡೆ ಹೆಂಗೆ.
ಕಣಕ, ಈಗಿನ ಕಾಲದಾಗೆ ಒಡೆಯಕ್ಕೂ ಜಗ್ಗಲ್ಲ, ಸಾಯ್ಸಕ್ಕೂ ಜಗ್ಗಲ್ಲ. ನೋಡು, ಎಲ್ಲ ವಿಚಾರಿಸು ಅವ್ರ ಮನೆ ಕಡೆ ಹೆಂಗದಾರೆ ಜನ ಅಂತ. ಕಣ್ಮಂಗ್ಳ, ನನಗೆ ಅದೊಂದೇ ಹೆದರಿಕೆ. ನ್ಯೂಸ್ ಚಾನಲ್ಗಳಾಗ ನೋಡಿ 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 ಭಯ ಅನಿಸ್ತತೆ. ಅವನನ್ ಮಚ್ಚ ಕಡ್ದ, ಆ ಹುಡ್ಗಿನ ಚುಡಾಯಿಸ್ತಂತೆ, ಇವನನ್ ಮಚ್ಚ ಕಡ್ದ ಅನ್ನೋದೇ ಅದೇ ಒಂದು ಹೆದರಿಕೆ ಆಗ್ಬಿಟ್ಟಿತ್ತು ನನಗೆ. ಅವನಿಗೆ ಹೇಳ್ದಾಗಿಂದ ಒಂಥರ ಮನ್ಸೇ ಸರಿ ಇಲ್ಲ. ಅಯ್ಯೋ ಪಾರಂಟಿ, ಏನಾಗಲ್ಲ ತಗೊಳ್ರಿ, ಈಗಿನ ಕಾಲದಾಗೆಲ್ಲ ಹುಡುಗರು ಹಂಗೆ, ಸುಮ್ಮನೆ ಮದುವೆ ಮಾಡ್ಕೊಳ್ರಿ.
ಗೌರಿ ಮದುವೆ ಮಾಡ್ಕಂತಾರೆ, ಆದ್ರೆ ನಿನ್ನಂತ ಸೊಸೆ ಬಂದ್ಬಿಟ್ರೆ ಆತಲ್ಲ.
ಏನ್ ಮಾಡಿದ್ನಮ್ಮ ನಾನು ನಮ್ಮ ಅತ್ತೆ ಜೊತೆ ಸೇರ್ಕೊಂಡು ಎಷ್ಟೊಂದು ಕೆಲಸ ಮಾಡ್ತಿದ್ದೆ, ನೀನು ಎಲ್ಲ ನನ್ ಬುಡಕ್ಕೆ ಬಾ. ಏನ್ ಮಾಡೋದ ಏನ. ಶಾರದಕ್ಕ, ಮಂಗಳ ಬರ್ರಿ ಸಾಯಂಕಾಲ ನಮ್ಮ ಮಗನ್ನೆಲ್ಲ ಕುನ್ಸ್ಕೊಂಡು ವಿಚಾರ್ಸನಂತೆ.
ಅಷ್ಟು ನೀನ್ ವಿಚಾರಿಸಿ, ನಾವು ಬಂದ್ರೆ ಚೆನ್ನಾಗಾಕುತ್ತಾ? ಆ ನೀನು ಎಲ್ಲ ನಿನ್ ಮಗನ್ ಕುನ್ಸ್ಕೊಂಡು ವಿಚಾರಿಸು.
ಶಾರದಕ್ಕ ಹಿಂಗ್ ಮಾತಾಡ್ತೀಯ? ನಾನು ಮೊದಲನೇ ತಾಯಿ ಆದ್ರೆ ನೀನು ಎರಡನೇ ತಾಯಿ ಇದ್ದಂಗೆ. ಅವನಿಗೆ ಸಣ್ಣನಿದ್ದಾಗಿಂದ ಆಡಿಸಿ ಬೆಳೆಸಿ ಬುದ್ಧಿ ಹೇಳಿಯ, ಈಗ ಹೇಳಿದ್ರೆ ಕೇಳಲ್ಲ ಅಂತಾನ. ಬಾ ಒಂದ್ ಮಾತು ಹೇಳು. ಹ್ಞೂ, ನೀವೇನೋ ಇದ್ದುರಕ್ಕ, ಆ ಮಗನ್ನ ಸಣ್ಣನದಿಗಿಂದ ನೋಡಿ ಹೇಳಿ, ನಾನೇನು ಮಾಡಕ್ ಬರನ್ ಪರಕ, ನನಗೆ ಆ ಹುಡುಗ ಯಾರು ಅಂತ ಅಷ್ಟು ಪರಿಚಯ ಇಲ್ಲ, ಮೊನ್ನೆ ಬಂದಾಗ ನೋಡಿದ್ದಷ್ಟೇ. ಅಯ್ಯೋ ಪರಕ, ಸುಮ್ಮನೆ ಮದುವೆ ಮಾಡ್ಕ, ಮತ್ತೆ ಎತ್ಲಾಗರ ಓದನು.
ಏನು ಮಾತಾಡ್ತಾಳಂಗೆ ಹೋಗಿ.
ನಮ್ಮಮ್ಮ ಏನ್ ನಾನು ಮಾತಾಡಿದ್ರು ಸಿಟ್ಟು ಬರ್ತತೆ. ಆ ಎಲ್ಲರೂ ಹೆಣ್ಮಕ್ಳು ಹೆಣ್ಮಕ್ಳು ಅಂತಾರೆ, ಈ ಅಮ್ಮ ಸೊಸೆ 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 ಅಂತ ತಂಗಿ ನನಗೆ ಸಾಕಾಗೋತು.
ಹಂಗಲ್ಲ ಕಣೆ ಗೌರಿ, ಗಂಡು ಮನೆಗೆ ಇತ್ಕೊಂಡು ಬಾಳೆ ಮಾಡ್ಬೇಕು. ಹಿಂಗ್ ಬಂದು ನಿಮ್ಮ ಅಮ್ಮನ ಅಯ್ಯೋ ಅನಿಸ್ತೀಯಲೇ. ಸುಮ್ಮನಿರಂಟಿ, ನಾನು ಬಾಳೆ ಮಾಡಿ ಎರಡು ಮಕ್ಕಳು ನಡ್ಕಂದೀನಿ. ನಮ್ಮ ಅಮ್ಮನ್ ನೋಡು, ಸೊಸೆಯರು ಮದುವೆ ಆಗಿ ಎರಡೆರಡು ವರ್ಷ ಆದ್ರೂ ಇನ್ನು ಹೊಟ್ಟೆಗೊಂದು ಉಳಿಲ್ಲ. ಮತ್ತೆ ನನಗೆ ಹೇಳಕ್ ಬರ್ತದೆ ನಮ್ಮ ಅಮ್ಮ.
ನೋಡಿ ನೋಡಿ ಹೆಂಗ್ ಮಾತಾಡ್ತಾಳೆ. ಆ ಅವಕ್ಕಾಗ್ಲಿಲ್ಲದಕ್ಕೆ ಏನ್ ಮಾಡ್ತಾವವ? ಈಕಿಗೇನ ಗಡಗಡ ಆದು ನನ್ ಬಾಣೆತನ ಮಾಡ್ದೆ ಎಲ್ಲ ಸರಿ ಆತು. ಈಕೆ ಮಕ್ಕಳನ್ನ ಯಾಕೆ ಮಾಡ್ಕೊಳಳು ಅಂದ್ರೆ ಇಲ್ಲಿ ಕರ್ಕೊಂಬಂದ್ರೆ ಮಂಗ್ಸಿ ಒಂಬತ್ತು ತಿಂಗಳ ತನಕ ಬಾಣೆತನ ಮಾಡ್ತೀನಿ ಅಂತಂದು ಅಡ್ಕಂದ್ಲು.
ಹೂನಮ್ಮ, ನಾನೇನು ಮಾಡೇ ಇಲ್ಲ ಮಕ್ಕಳಿಗೆ, ಎಲ್ಲ ಓದಿಸಿ ಸ್ಕೂಲಿಗೆ ರ್ಯಾಂಕ್ ಬರಂಗ್ ಮಾಡೀನಿ. ಈಗ ಇಬ್ಬಳಾರು ಇಲ್ಲೇ ವಾತಾಡ್ಕಂತ ಕುತ್ಕೋಬೇಡ್ರಿ, ಗಡಗಡ ಒಕ್ಕಡ್ರಿ ಬಟ್ಟೆ ಹೋಗೋಣಂತೆ.
ಸರಿ ಸರಿ, ಹೋಗಿದ್ದೀನಿ ತಾಳೆ, ಗಡಗಡ ಹೋಗಿ ಗೌರಿ, ಅಷ್ಟು ಹೋಗಿ.
ನಮ್ಮ ಅಮ್ಮಗಂತೂ ನನ್ನ ಮೇಲೆ ಕಣ್ಣಂಗೆ ಯಾವಾಗಲೂ ಬೈತಾನೇ ಇರ್ತದ ಹಂಗೆ. ಮಗಳು ಬಂದಾಳೆ, ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನಂಗಿಲ್ಲ.
ನನಗೇನು ನಿನ್ ಮೇಲೆ ಸಿಟ್ಟಿಲ್ಲ ಕಣವ. ಆ ಮಂತನ ಮಾಡ್ಕೊಂಡು ಹೋಗ್ಬೇಕು. ಹಿಂಗೆ ತವ್ರ ಮನೆ ಬಂದು ಕುತ್ಕಂದ್ರೆ ಹೆಂಗೆ ಗೌರಿ? ಆ ಎಷ್ಟ್ ಸತಿ ಹೇಳ್ಬೇಕು ನಿನಗೆ? ಅಲ್ಲಿ ಗಂಡ ಮಕ್ಕಳು ಅಲ್ಲಿ ಅದಾರೆ, ನಿನಗೇನಾರ ಒಂಚೂರು ಚಿಂತೆ ಐತ ಅವ್ರ ಬಗ್ಗೆ?
ಅತ್ತೆ ಐತ್ ತಗ, ಎಲ್ಲ ನೋಡ್ಕಂತತೆ. ನೀನು ಬರೇ ನನಗೆ ಬೈ ನೀನು.
ಎಷ್ಟು ಹೇಳಿದ್ರು ನಿನಗೆ ಬುದ್ಧಿ ಬರಲ್ಲ. ಕೆಲಸ ಮಾಡ್, ಗೊತ್ತಾಕತ್ ನಿನಗೆ.
ಗೌರಿ, ಹಂಗಲ್ಲ ಕಣವ, ಮಂತ್ಯಾನ ಅಂದ್ರೆ ಮಂತ್ಯಾನ ಮಾಡ್ಕೊಂಡು ಹೋಗ್ಬೇಕು. ಕಷ್ಟ ಸುಖ, ಗಂಡ ನೂರು ರೂಪಾಯಿ ಕೊಟ್ರೆ ಐವತ್ತು ರೂಪಾಯಿ ಬಳಸಿ ಐವತ್ತು ರೂಪಾಯಿ ಉಳಿಸ್ಬೇಕು. ಬೇಡ, ಐವತ್ತು ರೂಪಾಯಿ ಉಳ್ಸೋಕ್ಕಾಗಲಿಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿನಾರ ಹಿಂದ್ಕಿಟ್ಟು ಗಂಡ ಕಷ್ಟ ಬಂದಾಗ ಕೊಡಬೇಕು. ಏ, ಇಲ್ಲಪ್ಪ, ಅವ್ರು ಕೊಡೋ ಸಂಬಳ ನನ್ನ ಮೇಕಪ್ಪಿಗೆ ನನ್ನ ಡ್ರೆಸ್ಸಿಗೆ ಆಗಲ್ಲ ಕಣ ಆಂಟಿ. ನೀವು ನಿಮಗೇನು ಗೊತ್ತಿಲ್ಲ, ಸುಮ್ಮ ಬಟ್ಟೆ ಒಗಿರಿ.
ನೀನು ಮಂಗಳ ಅವಳಿಗೆ ಬುದ್ಧಿ ಹೇಳ್ತದೀಯಲ್ಲ, ಕ್ವಾಣದ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಒಕ್ಕ ಬಟ್ಟೆನ. ಆಕೆಗೆ ಈ ಜನ್ಮದಾಗೆ ಬುದ್ಧಿ ಬರಲ್ಲ. ನಮ್ಮನೆಗೆ ಇದ್ದು ಕೆಲಸ ಮಾಡ್ಕೊಂತಿರ್ಲಿ. ಮನೆಗೆ ಅವ್ರ ಅತ್ತೆ ಐತಿ, ಗಂಡನ್ನು ಮಕ್ಕಳನ್ನು ಚೆನ್ನಾಗಿ ಇಕ್ಕಿಗಿನ ಚೆನ್ನಾಗಿ ನೋಡ್ಕೊಂತತಿ.
ಅಯ್ಯೋ ನೋಡು, ನಮ್ಮಮ್ಮ ನನಗೆ ಬೈತಿರ್ತದೆ. ಒಂದು ರಾಶಿ ಬಟ್ಟೆ ಒಗ್ಯಕ್ಕೆ ಹಚ್ಚಿಲ್ಲ. ಹ್ಞೂ, ನೀರು ಜೋರಾಗಿ ಹರಿತದವೆ, ಗಡಗಡ ಒಗಿರತ್ಲಾಗ ಹೋಗೋಣ. ಯಪ್ಪ, ಕೈ ನೋವೇ ಬಂದ್ ಕಣಕ ಈ ಬಟ್ಟೆ ಒಗೆದು. ಈ ನೀರು ನೋಡಿದ್ರೆ ಎಷ್ಟು ಚೆನ್ನಾಗಿ ಹರಿತದ ಕಣಕ. ನಾನು ಅಷ್ಟು ಬಟ್ಟೆ ಒಗ್ದಾಗ ಅದು ನಾನೊಂಚೂರು ಈ ನೀರ ಕುತ್ಕೊಂತೀನಿ, ತಣ್ಣಗಾಗತ್ತೆ.
ನೀರು ಜೋರಾಗಿ ಹರಿತದ ಮಂಗಳ, ಈ ಕಡೆ ಸೈಡಿಗೆ ಬಂದು ಕುತ್ಕ.
ಸರಿ. ಲಾ ಲಾ ಲಾ, ಇಂಥ ನೀರೇ ನೋಡಿಲ್ಲ ಕಣಕ, ಎಷ್ಟು ಚೆನ್ನಾಗದ ಹಂಗೆ.
ನಿಮ್ಮ ಹುಡುಗರು ಸ್ಕೂಲಿಗೆ ಸೇರಿಸ್ತೇನೆ ಮಂಗಳ.
ಏ, ಅದಕ್ಕೆ ಈಗ ಹೊಡೆದಾಡ್ಕೊಂಡ್ ಬಂದೆ ಕಣಕ. ನಮ್ಮ ಅತ್ತೆ ಅಂತೂ ಮಾತೆತ್ತಿದ್ರು ಊರಿಗೆ ಹೋಗೋಣ, ಮಾತೆತ್ತಿದ್ರು ಊರಿಗೆ ಹೋಗೋಣ.
ಅಲ್ಲ ಕಣೆ, ಊರಾಗ ಸ್ಕೂಲ್ ಇಲ್ಲ ಅಂತೀಯ, ಕರ್ಕೊಂಡೋಗಿ ಏನ್ ಮಾಡ್ತೀಯ ಅಲ್ಲಿ? ನಾನು ಅದನ್ನೇ ಹೇಳ್ತಿದ್ದೀನಿ, ಊರಾಗ ಸ್ಕೂಲ್ ಇಲ್ಲ ಏನಿಲ್ಲ, ಕರ್ಕೊಂಡೋಗಿ ಏನ್ ಮಾಡೋಣಪ್ಪ, ಸ್ಕೂಲಿಗೆ ಸೇರ್ಸ್ಪ ಅಂತ. ಆದ್ರೆ ಬುಕ್ಸು ಬ್ಯಾಗು ಕೊಡಿಸ್ಬೇಕು, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ, ಕೂಲಿ ಬೇರೆ ಈ ಊರಾಗ ಕರಿಯಲ್ಲಕ್ಕ. ನೀನು ಯಾವಾರ ಇದ್ರೆ ಕರಿ, ನಾನು ನನ್ನ ಗಂಡ ಬರ್ತೀವಿ. ಕಣೆ ಹೋಗಿ ಬರ್ತಿ ಕೆಲ್ಸದ ಆಡ್ದಾಗೆ ಹೊಲ್ದಾಗೆ. ಈ ಗೌರಿ ಬಂದ್ಲ, ಈ ಗೌರಿ ಕಾಲ್ದಾಗೆ ಯಾರನ್ನು ಕರ್ದೇ ಇಲ್ಲ, ಕರಿತೀನಿ ತಗ. ದುಡ್ಡಿಗೆ ಹೆಂಗ್ ಮಾಡ್ಕಂದ್ರಿ? ಮೊನ್ನೆ ನಮ್ಮ ಅತ್ತಿಗೆ ಸಾವಿರದ ಇನ್ನೂರ್ದು ವಯಸ್ಸಾಗಿದ್ದು ಬಂದಿತ್ತು ಕಣಕ್ಕ, ಅದೊಂದು ಎರಡು ಸಾವಿರ ಬಂದಿತ್ತಲ್ಲ, ಕೊಡ್ತೀನಿ ಹೋಗಪ್ಪ, ಬಟ್ಟೆ ಬುಕ್ಕು ತಂಬ, ಸಾವಿರದ ಇನ್ನೂರು ರೂಪಾಯಿದಾಗ ಒಂಚೂರು ರೇಷನ್ ತಂಬ ಅಂತ ಅಂದೆ. ಹ್ಞೂ ಅಂತ ಒಪ್ಸಿ ಬಟ್ಟೆ ಹೊತ್ಕೊಂಬಂದೆ ನೋಡು. ಏನು ಮಾಡ್ತಿ, ನಮ್ಮಂಥದ್ದು ಇಷ್ಟೇ ಹಣೆ ಬರ. ಏನಿಲ್ಲ ತಾಳೆ, ಏನಾರ ದುಡ್ಡು ಪಡ್ಡು ಬೇಕಾದ್ರೆ ಕೇಳು, ಕೊಡ್ತೀನಿ. ಹಾ, ನನಗೆ ಕೊಡು ಅಂದ್ರೆ ಒಂದು ರೂಪಾಯಿ ಕೊಡಲ್ಲ, ಮಂಗಳಕ್ಕೋಗಾದ್ರೆ ಕೊಡ್ತೀನಿ ಅಂತೀಯಲ್ಲಮ್ಮ. ಅವ್ವ ನಿನಗೆ ಯಾಕೆ ಕೊಡೋಣ, ನಿನ್ ಗಂಡ ದುಡ್ದು ಸಾಕ್ತದಾನೆ. ತಗ, ಈಗ ಹೋದ್ರೆ ಇನ್ನೊಂದ್ ದಿವಸ ಬರಲ್ಲ ನಾನು. ನೋಡ್ತೀನಿ ತಗ, ಎಷ್ಟು ದಿವಸ ಗಂಡನ ಮನೆ ಬಾಳೆ ಮಾಡ್ತೀಯಾ ಅಂತ. ಅಲ್ಲಿ ಹೋದ್ರೆ ಎಲ್ಲ ನಿಮ್ಮ ಅತ್ತೆ ಕುನ್ಸಿ ಎಲ್ಲ ಮಾಡು, ಗೊತ್ತಾಕತ್ ನಿನಗೆ. ಎಲ್ಲ ಅತ್ತೆ ಮಾಡ್ಕೊಡ್ತತೆ ಅತ್ತೆ ಮಾಡ್ಕೊಡ್ತತೆ ಅಂತ ಹೇಳ್ತಾ. ನನಗೆ ಎಲ್ಲರ ಮುಂದೆ ಅವಮಾನ ಮಾಡಿ ನೀನು, ಎಲ್ಲರ ಮುಂದೆ. ಏನು ಬೇರೆ ಅಲ್ಲ, ನನ್ನ ಸ್ನೇಹಿತರು, ಇವ್ರ ಮುಂದೆ ಹೇಳ್ಕೊಂಡಿಲ್ಲದ್ ನಂದು ಏನೂ ಇಲ್ಲ. ಕಡಗಡ ಹೋಗಿ ಬಟ್ಟೆನ ಹೋಗೋಣ, ಜಾಲಾಡ್ ಬಾಯ್ ಇವನ್ನ. ಸರಿ ತಗ, ಜಾಲಾಡ್ತೀನಿ. ಮೆಲ್ಲಕ್ಕೆ ಗೌರಿ, ಮೆಲ್ಲಕ್ಕೆ, ನೀರು ಜೋರಾಗಿ ಹರಿತದವೆ, ಮೆಲ್ಲಕ್ ಬಾಯ್ ಕಡೆ. ಕಣವ ಗೌರಿ, ಮತ್ತೆ ಜೋರಾಗಿ ಬಂದ್ಗಿಂದಿ ಜಾಲಾಡೋದಿರ್ಲಿ. ತಾಳಮ್ಮ. ಆ ಇಷ್ಟು ತಣ್ಣಗದವೆ. ನಮಗೆ ಈಗ ನನ್ನ ಬೆಲೆ ಗೊತ್ತಾಗಲ್ಲ, ನೋಡೋಣ ಏನಾರ ಒಂದು ಆದಾಗ ಗೊತ್ತಾಗತ್ತೆ. ಗಂಡು ಮನೆಗೆ ಹೋಗ್ತೀನಿ, ನಮ್ಮಮ್ಮ ಕೊಡ್ತೀರ ಹಿಂಸೆ ನನ್ನ ಕೈಯ ತಡ್ಕೊಳಕ್ಕಾಗ್ತಿಲ್ಲ. ಆ ಅಮ್ಮ ಅಮ್ಮ, ಅಯ್ಯೋ ಗೌರಿ, ಗೌರಿ ಏನಾಯ್ತು? ಅಯ್ಯೋ ಗೌರಿ, ಗೌರಿ, ಅಯ್ಯೋ ಅಮ್ಮ ಕಾಪಾಡು ಕಾಪಾಡು, ಅಯ್ಯೋ ಯಾರಾದ್ರೂ ಕಾಪಾಡಿ, ಅಯ್ಯೋ, ಮಗಳೇ ಮಗಳೇ, ಅಮ್ಮ ಕಾಪಾಡು, ಹರ್ಕೊಂಡು ಹೋಗ್ತಿದ್ದೀನಿ ಕಾಪಾಡು. ಅಯ್ಯೋ ಬಂದೆ ಮಗಳೇ ಬಂದೆ. ಶಾರದಕ್ಕ ಹೋಗ್ಬೇಡ, ಹರ್ಕೊಂಡು ಹೋಗ್ತೀವಿ ಹೋಗ್ಬೇಡ, ಬೇಡ ಶಾರದಕ್ಕ ಬೇಡ, ಕಾಪಾಡಿ ಅಮ್ಮ. ಅಯ್ಯೋ ಮಗಳೇ ಮಗಳೇ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಮಗಳ ನಿನಗೇನಾದ್ರೂ ಈಜು ಬಂದ್ರೆ ಕಾಪಾಡು, ನನ್ನ ಮಗಳು ಹೆಂಗ್ ಹರ್ಕೊಂಡು ಹೋಗ್ತದೆ. ಶಾರದಕ್ಕ ನನಗೆ ಈಜು ಬರಲ್ಲ, ಕಾಪಾಡಿ. ನನಗೂ ಈಜು ಬರಲ್ಲ, ನನಗೆ ಈಜು ಬರಲ್ಲ ಕಣಕ್ಕ, ಹೆಂಗ್ ಕರ್ಕೊಂಡು ಹೋಗ್ತೈತ ಹುಡುಗಿ.